ಮಾಜಿ ಸಿಎಂ Siddaramaiah ಕೊಟ್ಟ ಹಣವನ್ನ ಮಹಿಳೆಯೊಬ್ಬರು ಸಿದ್ದು ಕಾರಿನ ಮೇಲೆ ಎಸೆದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬಾಗಲಕೋಟೆಯ ಕೆರೂರು ಘರ್ಷಣೆಯಲ್ಲಿ ಗಾಯಗೊಂಡಿದ್ದ ಸಂತ್ರಸ್ತರಿಗೆ ನೀಡಿದ್ದ ಎರಡು ಲಕ್ಷವನ್ನ ಅವರ ಕುಟುಂಬದ ಸದಸ್ಯರು Siddaramaiah ಅವರ ಕಾರಿನ ಮೇಲೆ ಎಸೆದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಘಟನೆ ನಡೆದು ಇಷ್ಟು ದಿನವಾದರೂ ಯಾರು ಬಂದು ಮಾತನಾಡಿಸಿಲ್ಲ. ಸಚಿವರು ಬಂದ್ರು ಕೆಲವರನ್ನಷ್ಟೇ ಮಾತನಾಡಿಸಿಕೊಂಡು ಹೋಗ್ತಾ ಇದ್ದಾರೆ. ನಿಮ್ಮ ಹಣ ನಮಗ್ ಬೇಡ, ನಮಗೆ ನ್ಯಾಯ ಬೇಕು ಅಂತ ಆಗ್ರಹಿಸಿದ್ರು.
ಪೊಲೀಸ್ನವರಿಂದ ಎಲ್ಲ ಪ್ರೊಟೆಕ್ಷನ್ ಎಲ್ಲ ಕೊಡಿಸ್ತೀವಿ. ಇದೆಲ್ಲ ಇದೆಲ್ಲ ವಾಸಿ ಆದ್ಮೇಲೆ ಅವ್ರ ಮೇಲೆ ಯಾರ ಮೇಲೆ ಅವ್ರ ಮೇಲೆ ಈಗ ಯಾರು ಬಂದು ಮನೆ ಬಂದು ಹೊಡೆದಿದ್ದಾರೆ, ಏ ಕೇಳಮ್ಮ, ಇಲ್ಲಿ ಸಮಾಧಾನವಾಗಿ ಕೇಳಬೇಕು. ಈಗ ಅವ್ರ ಮೇಲೆ ಮುನ್ನೂರು section three hundred seven three nought seven ನಲ್ಲಿ ಕೇಸ್ ಹಾಕಿದ್ದಾರೆ.
Siddaramaiah ಈಗ ಬಂದ್ರಿ, ಉಳ್ಕೆದಾರ ಅವ್ರು ಬಂದ್ರ, ಅಲ್ಲಿ ಅಮೂಲ್ ಬಂದ್ರು, ಅವ್ರು ಬಂದ್ರು, ಓಟ್ ಕೇಳಕ್ ಎಲ್ಲಾರು ಬರ್ತಾರ್ರಿ.
ಬರ್ತಾರ್ರಿ.
ಅವಾಗ ಜಾತಿ ಗೀತಿ ಎಲ್ಲ ಯಾವ್ದು ಕೇಳುದಿಲ್ರಿ.
ಏನು ಕೇಳೋದಿಲ್ಲ.
ಅಮ್ಮ ಕೈ ಮುಗಿತೀನಿ, ನಮ್ದು ಓಟ್ ಕೇಳ್ರಿ.
ಓಟ್ ಹಾಕ್ರಿ ಅಂತಾರ. ಮೊದಲ್ ಕಾಲಿಗೆ ಬೀಳ್ತಾರ, ಈ ಕಡೆ ಕಾಲಿಗೆ ಒಗಿತಾರ ಅವ್ರು.
ಈಗ ನಾವು ಹಾಕದಲ್ಲೇ ಇಲ್ರಿ, ನಾವ್ ಹಾಕದಲ್ಲೇ ಅವ್ರು ಬಂದಿರ್ತಾರ. ಎಲ್ಲಾರ್ಗು ನ್ಯಾಯ ಬೇಕು, ಹಿಂದೂಗೂ ಬೇಕು, ಮುಸ್ಲಿಮ್ಗೂ ಬೇಕು, ಎಲ್ಲಾರು ಒಂದ್ ತಾಯಿ ಮಕ್ಕಳಾಗಿ ನಡಿಬೇಕು.
ಬೇಕು, ಎಲ್ಲರಿಗೂ ನ್ಯಾಯ ಬೇಕು. ನಾವು
ನಾ ಹೇಳುದು ಒಂದ್ ತಾಯಿ ಮಕ್ಕಳಾಗ್ಬೇಕು. ಈಗ ನಾ ಭಿಕ್ಷೆ ಬೇಡಿದ್ರೆ ಯಾರಾದ್ರೂ ತತ್ತಿ ಹೊಸ್ತು ಹೊತ್ತಿ ಹಸ್ತೈತೆ ಅಂದ್ರ ಯಾರಾದ್ರೂ ರೊಟ್ಟಿ ಕೊಡ್ತಾರ್ರಿ. ಈಗ ಅವ್ರಿಗೆ ಯಾರಾದ್ರೂ ಬಡಿತಾರಂದ್ರ ಯಾರು ಸಾಥ್ ಕೊಡುದಿಲ್ರಿ. ಹಂಗ ಮಾಡಬಾರ್ದ್ರಿ. ಯಾಕಂದ್ರ ನಮ್ಗ ಆಗಿದ್ದ ಪರಿಸ್ಥಿತಿ ನಮ್ಗ ಆಗೈತ್ರಿ, ನಮ್ಗೆ ಗೊತ್ತ.
ನಮಗ ಗೊತ್ತ್ರಿ, ನಾವ್ ಯಾವ್ದು ಇದ್ರಲಿಂದ ನಿಂತು ನಮಗ ಗೊತ್ತ್ರಿ.
ಎಂಟತ್ತು ದಿವಸ ಆತು ನಮ್ಮ ಮಕ್ಳ ಮಕ್ಕ ನೋಡ್ಲಾರ್ದಾರಿ.
ಇಲ್ಲಿ ಎಲ್ಲೆಲ್ಲಿ ಅದಾವ ನಮಗ ಗೊತ್ತಿಲ್ರಿ.
ಆ ಎಲ್ಲದಾರ್ರಿ ಇವ್ರ? ಇವ್ರ ಎಲ್ಲದಾರ್ರಿ?
ಇನ್ನು ಈ ಕುರಿತಂತೆ ರಿಯಾಕ್ಟ್ ಮಾಡಿರೋ ವಿಪಕ್ಷ ನಾಯಕ Siddaramaiah, ದುಡ್ಡು ವಾಪಸ್ ಕೊಟ್ಟು ಕಳುಹಿಸಿದ್ದೇನೆ, ಮಾನವೀಯತೆ ದೃಷ್ಟಿಯಿಂದ ಹಣ ನೀಡಿದ್ದೆ ಅಂತ ಹೇಳಿದ್ದಾರೆ.
ಪರಿಹಾರ ಹಣ ಕೊಟ್ರಿ ಆಸ್ಪತ್ರೆಗೆ ಬಂದು. ಬಟ್ ಆ ಮಹಿಳೆಯರು ನಮ್ಗೆ ನ್ಯಾಯ ಕೊಡ್ರಿ ಅಂತ ಹೇಳಿ ನೀವು ಕೊಟ್ಟಂತ ದುಡ್ಡನ್ನ ಹೊರಗಡೆ ತಂದು ಎಸೆದ್ರು ಸರ್. ಇದ್ರ ಬಗ್ಗೆ
ಯಾರ ಎತ್ಕಟ್ಟಿರ್ಬೇಕು ಅವ್ರಿಗೆ ಪುನಃ ಕೊಟ್ಟು ಕಳಿಸಿದೀವಿ, ಅವ್ರಿಗೆ ಅವ್ರಿಗೆ ಕೊಟ್ಟಿದೀವಿ. ನೀನು ಅದನ್ನೇ ಹೇಳ್ತೀಯ, ಎರಡನೇದು ಹೇಳೋದಿಲ್ವಲ್ಲ, ಪುನಃ ವಾಪಸ್ ಕೊಟ್ಟದು
ಸರ್ ಅದಕ್ಕೆ ಕೇಳ್ತಾರೆ, ನೀವು ಹೇಳಿದ್ರಿ.
ಅದು ವಾಪಸ್ ಪುನಃ ಅವ್ರಿಗೆ ಕೊಟ್ಟಿದ್ದೀವಿ, ಮಾನವೀಯತೆಯಿಂದ ಕೊಡ್ತಕ್ಕಂಥದ್ದು ಅದು. ನಾವು ಅವರ ಎಲ್ಲ ಕಷ್ಟಕ್ಕೆಲ್ಲ ಅನ್ಸುತ್ತದೆ ಅಂತಲ್ಲ.